ಶ್ರೀಂ ನೀಲಕೇಶ ನಾಟಿ ತೈಲ. ಇದರಿಂದ ಏನು ಲಾಭ ಅಂತ ಕೇಳಿದರೆ, ತಲೆಯ ಕೂದಲು ಉದುರುವುದು ಕಮ್ಮಿ ಆಗ್ತದೆ. ಡ್ಯಾಂಡ್ರಫ್ ಏನುಂಟು ನಿಮಗೆ ಪದೇ ಪದೇ ಅದಕ್ಕೆ ಮದ್ದು ಹಾಕಿದರೂ ಗುಣಮುಖ ಆಗುವುದಿಲ್ಲ, ಅದು ಸರಿಯಾಗ್ತದೆ. ಮತ್ತು ನಿಮಗೆ ಕುತ್ತಿಗೆ ಹಿಂದುಗಡೆ ನೋವು ಬಂದರೆ ಅದು ಹೋಗ್ತದೆ. ಮೈಗ್ರೇನ್ ಡಿಪ್ರೆಷನ್ ಹೋಗ್ತದೆ. ಕಾಲಿನ ಹಿಮ್ಮಡಿಗೆ ಹಾಕಿದರೆ ಈ ಒಡೆದದ್ದುಂಟು ಕೆಲವರಿಗೆ, ಚಳಿಗಾಲದಲ್ಲಿ ಕಾಲಿನ ಹಿಮ್ಮಡಿ ಭಾಗ ಭಾಗ ಆಗಿರ್ತದೆ, ಅದಕ್ಕೂ ತಾಗಿಸಿದರೆ ನಿಮ್ಮ ಚಳಿಗಾಲದಲ್ಲಿ ಈ ಹಿಮ್ಮಡಿ ಒಡೆಯುವಂಥ ಸಮಸ್ಯೆ ದೂರ ಆಗ್ತದೆ. ಮತ್ತು ಏನಾದರೂ ನಿಮಗೆ ತಲೆಯಲ್ಲಿ ಅತಿಯಾಗಿ ನೋವು, ಏನಾದರೂ ಡಿಪ್ರೆಷನ್ ಇದ್ದರೆ ಖಂಡಿತವಾಗಿಯೂ ಈ ಎಣ್ಣೆಯಿಂದ ಪರಿಹಾರ ಸಿಗ್ತದೆ. ಇದಕ್ಕೂ ಕೆಲವರು ಹೇಳ್ತಾರೆ, ಗುರುಜಿ ಇದಕ್ಕೆ ರೇಟು ಜಾಸ್ತಿ ಆಯಿತು ಅಂತ. ರೇಟು ಜಾಸ್ತಿ ಆದರೆ ಏನು ಮಾಡಬೇಕು? ಒಳ್ಳೆಯ ಕ್ವಾಲಿಟಿ ನಿಮಗೆ ಕೊಡಬೇಕಾದ್ರೆ ರೇಟು ಜಾಸ್ತಿ ಮಾಡಲೇಬೇಕಾಗ್ತದೆ, ಬೇರೆ ಉಪಾಯ ಇಲ್ಲ. ಹಾಗೆಯೇ ನಿಮಗೆ ಬೇಕಾದರೆ ಖಂಡಿತವಾಗಿಯೂ ಎಲ್ಲ ಮೆಡಿಕಲ್ನಲ್ಲಿ ಹಾಕಿದ್ದೇನೆ, ನೀವು ಬೇಕಂತ ಕೇಳಿದರೆ ಅವರು ಕರೆ ಮಾಡಿ ನನ್ನ ಹತ್ರ ಎಣ್ಣೆಯನ್ನು ತರಿಸ್ತಾರೆ. ಮತ್ತು ಹಾಗೆಯೇ ನಿಮಗೆ ಬೇಕಾದರೆ ನೇರವಾಗಿ ನನ್ನನ್ನು ಭೇಟಿ ಮಾಡಿ ಎಣ್ಣೆಯನ್ನು ತೆಗೆದುಕೊಂಡು ಹೋಗ್ಬೋದು. ಎಲ್ಲ ಸಮಸ್ಯೆಗೆ ಕೂಡ ಖಂಡಿತವಾಗಿಯೂ ಪರಿಹಾರ ಸಿಗ್ತದೆ ಆ ಎಣ್ಣೆಯಿಂದ ಕೂಡ.